ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹಬ್ಬದ್ದು ವ್ಲಾಗು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ತುಂಬ ಕೆಲಸ ಇತ್ತು. ಹಬ್ಬದ ಹಿಂದಿನ ದಿನದಿಂದ ವಿಡಿಯೋ ಶೂಟ್ ಮಾಡಿದ್ದೆ. ಸೊ ಅವಾಗಿಂದ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಲೇಟಾಗಿ ವಿಶ್ ಮಾಡ್ತಿದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಮನೇಲೆಲ್ಲ ಯಾವ ರೀತಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ರಿ ಕಮೆಂಟ್ ಮಾಡಿ. ನನ್ನ ವಿಡಿಯೋಸ್ ಇಷ್ಟ ಆಯ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ Sambrama herbal hair oil ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ Sambrama herbal hair oil YouTube ಆಯಿಲ್ನ book ಮಾಡಿಲ್ಲ, ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಮೊನ್ನೆ ಹಬ್ಬದ ಹಿಂದಿನ ದಿನ ಪೂರಿ ಮಾಡಿದ್ದೆ. ಸೊ ಪೂರಿ ಎಲ್ಲ ತಿನ್ಕೊಂಡು ನನ್ನ ಮಗ ತೋಟಕ್ಕೆ ಹೋಗಿದ್ದ. ಅಲ್ಲಿ ಜೋಳ ಹಾಕಿ ಗೊಬ್ಬರ ಚೆಲ್ತಿದ್ದ. ಅದನ್ನು ನಮ್ಮ ತಂದೆ ವಿಡಿಯೋ ಮಾಡಿದರು. ಅವನಿಗೆ ಮನೇಲಿರೋದಕ್ಕಿಂತ ತೋಟದಲ್ಲಿರೋದಂದ್ರೇ ತುಂಬ ಖುಷಿ. ಎಷ್ಟೇ ಬಿಸಿಲಿರಲಿ ಅಲ್ಲೇ ಕೆಲಸ ಮಾಡ್ತಿರ್ತಾನೆ. ಹಬ್ಬದ ದಿನವೂ ಮನೇಲಿರೋಕೆ ಇಷ್ಟಪಡಲ್ಲ ಅವನು. ಹಬ್ಬ ಮುಗಿಸ್ಕೊಂಡ ತಕ್ಷಣ ತೋಟಕ್ಕೆ ಹೋಗ್ಬಿಡ್ತಾನೆ. ನನ್ನ ವೀಡಿಯೋಸ್ ಇಷ್ಟ ಆಯ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರ ಜೋಳ ಹಾಕಿದ ಮೇಲೆ ಗೊಬ್ಬರ ಚೆಲ್ತಿರ್ತಾರೆ. ನಂದು ಫಸ್ಟ್ ಒಂದಷ್ಟು ವಿಡಿಯೋ ಆದಮೇಲೆ ಒಂದು 4-5 ವಿಡಿಯೋ ಆದಮೇಲೆ ಹಾಕಿದ್ದೀನಿ, ಯಾವ ರೀತಿ ಜೋಳ ಹಾಕೋದು, ಯಾವ ರೀತಿ ಹಾಕ್ತಾರೆ, ಗೊಬ್ಬರ ಯಾವ ರೀತಿ ಚೆಲ್ತಾರೆ ಅಂತ. ಅದರಲ್ಲೂ ನನ್ನ ಮಗನೇ ಜೋಳ ಹಾಕಿ ಗೊಬ್ಬರ ಚೆಲ್ಲಿದ್ದಾನೆ. ಅದರಲ್ಲಿ ನೀಟಾಗಿ ನೋಡ್ಬೋದು. ಎಷ್ಟೇ ಬಿಸಿಲಿರಲಿ ಮಳೆ ಇರಲಿ ಕೆಲಸ ಅಂತೂ ಮಾಡ್ತಾನೇ ಇರಬೇಕು. ಅದೆಲ್ಲ ಆದಮೇಲೆ ರಂಗಸಾಮಣ್ಣವರು ಎತ್ತೆಲ್ಲದನ್ನು ರೆಡಿ ಮಾಡ್ಕೊತಾ ಇದ್ದಾರೆ. ಇವರೇ ರಂಗಸಾಮಣ್ಣ, ನಮ್ಮ ತೋಟದಲ್ಲಿ ಇರ್ತಾರೆ, ಬರ್ತಾರೆ, ಹೋಗ್ತಿರ್ತಾರೆ. ಸೊ ನನ್ನ ಮಗನೂ ಅದನ್ನೆಲ್ಲ ಪೂರ್ತಿ ಕಲ್ತ್ಬಿಟ್ಟಿದ್ದಾನೆ ತೋಟದ ಬಗ್ಗೆ. ಎಷ್ಟು ಬಿಸಿಲಿದೆ ಅಂತ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಮನೇಲಾದರೆ ಬಿಸಿಲು ಬಿಸಿಲು ಅಂತ ಫ್ಯಾನ್ ಹಾಕತ್ತಾನೆ, ತೋಟದಲ್ಲಿದ್ದರೆ ಅದ್ರ ಬಗ್ಗೆ ಅವನಿಗೆ ಚಿಂತೆನೇ ಇರಲ್ಲ. ನೋಡಿ, ಈ ರೀತಿ ಎತ್ತೆಲ್ಲನೂ ರೆಡಿ ಮಾಡ್ಕೋತಾರೆ. Sambrama herbal hair oil ಯಾರಿಗಾದರೂ ಬೇಕಿದ್ದರೆ ಡ್ಯಾಂಡ್ರಫ್ ಮತ್ತು ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಆನ್ಲೈನ್ ಮೂಲಕನೂ ಕಳಿಸ್ಕೊಡ್ತೀನಿ, ಅಡ್ರೆಸ್ ಕಳಿಸ್ಕೊಟ್ರೆ. ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ತಿದ್ದೆ. ಸೊ ಫ್ರಿಜ್ನು ಕ್ಲೀನ್ ಮಾಡೋಣ ಅಂತ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಹಬ್ಬಕ್ಕೆ ರೇಷನ್ ತಂದಿದ್ದೆಲ್ಲ ಬಾಕ್ಸಿಂದ ತೆಗೆದು ಡಬ್ಬಕ್ಕೆ ಹಾಕಿಟ್ಕೊಳ್ಳೋಣ ಅಂತ ಹಾಕಿಟ್ಕೊತಾ ಇದ್ದೆ. ಒಂದು ಕೆಲಸ ಮಾಡಿದ್ರೆ ಒಂದು ಕೆಲಸ ಅಷ್ಟು ರೆಡಿ ಇರ್ತಿರುತ್ತೆ ಹಬ್ಬದ ಟೈಮಲ್ಲಿ. ಎಷ್ಟು ಕೆಲಸ ಮಾಡಿದ್ರು ಸಾಲಲ್ಲ. ಹಾಗೆ ತೋಟದಲ್ಲಿಂದ ನಮ್ಮ ಜಯಮ್ಮ ಅವ್ರು ಬಂದು ರಾಗಿ ಎಲ್ಲ ತೂರು ಕೊಡ್ತಿದ್ದಾರೆ. ರಾಗಿ ಕ್ಲೀನ್ ಮಾಡಬೇಕಲ್ಲ, ಅದಕ್ಕೆ ರಾಗಿ ಎಲ್ಲ ಕ್ಲೀನ್ ಮಾಡಿಕೊಟ್ಟು ನಾವು ಹಬ್ಬದ ದಿನ ನನಗೆ ವಿಡಿಯೋ ಮಾಡ್ಕೊಳ್ಳೋಕೆ ಆಗಲೇ ಇಲ್ಲ, ತುಂಬ ಕೆಲಸ ಇತ್ತು. ಈ ಕಡೆ ವಿಡಿಯೋ ಮಾಡ್ಕೊಂಡು ಈ ಕಡೆ ಅಡುಗೆ ಮಾಡ್ತಿದ್ರೆ ನಾನೇ ವಿಡಿಯೋ ಮಾಡೋದ್ರಿಂದ ಆ ಸ್ಟ್ಯಾಂಡ್ ಇಟ್ಕೊಂಡೆಲ್ಲ ನಂಗೆ ಓಡಾಡೋಕ್ಕೆ ಫಾಸ್ಟಾಗಿ ಓಡಾಡೋಕೆ ಆಯ್ತಿರ್ಲಿಲ್ಲ. ಸೊ ಹಬ್ಬದ್ದು ಏನು ಮಾಡಿದ್ದೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಬ್ಬದ ದಿನ ಎರಗಿನ ದೇವಸ್ಥಾನಕ್ಕೆ ಹೋಗಿದ್ದೆ. ಸೊ ಅಲ್ಲಿ ದೇವಸ್ಥಾನದ್ದು ವಿಡಿಯೋ ಮಾಡ್ಕೊಂಡೆ. ನಿಮ್ಮ ಮನೇಲೆಲ್ಲ ಹಬ್ಬಕ್ಕೆ ಏನೇನು ತಿಂಡಿ ಮಾಡಿದ್ರಿ ಕಮೆಂಟ್ ಮಾಡಿ. ನಾನು ಎಲ್ಲ ಥರ ತಿಂಡಿ ಮಾಡಿದ್ದೆ. ಚಕ್ಲಿ, ಕೋಡ್ಬಳೆ, ಕರ್ಜಿಕಾಯಿ ಬಿಟ್ಟು ಮಿಕ್ಕಿದ್ದೆಲ್ಲ ಮಾಡಿದ್ದೆ. ಕಜ್ಜಾಯ ಒಂದು ಮಾಡಿರಲಿಲ್ಲ. ನೋಡಿ ದೇವ್ರ ಈ ಥರ ಇದೆ. ಅಲ್ಲಿಗೆ ಯಾವಾಗಲೂ ಹೋಗ್ತಿರ್ತೀವಿ. ಹಬ್ಬದ್ದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಅನ್ನೋದೇ ಬೇಜಾರಾಯಿತು. ಅದು ವಿಡಿಯೋ ಮಾಡ್ತಾ ಮಾಡ್ತಾ ಅಡುಗೆ ಮಾಡೋಕ್ಕಾಗಲ್ಲ ನನಗೆ. ನಾರ್ಮಲ್ ಡೇಸಲ್ಲಾದರೆ ಮಾಡ್ಬೋದು, ಹಬ್ಬದಲ್ಲಿ ತುಂಬ ಕೆಲಸ ಇರುತ್ತಲ್ಲ. ಅಲ್ಲಿಂದ ಮರ್ಗೂರಿಗೆ ಹೋದ್ವಿ. ಮರ್ಗೂರಲ್ಲಿ ದೊಡ್ಡ ದೇವಸ್ಥಾನ ಕಟ್ಟಾಗಿದೆಯೋ ಕಟ್ತಾನೇ ಇದ್ದಾರೋ ಗೊತ್ತಿಲ್ಲ, ಯಾವಾಗ ಹೋದರೂ ಇದೇ ಥರ ಇರುತ್ತೆ. ಬಟ್ ತುಂಬ ದೊಡ್ಡ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಒಳಗಡೆನೂ ಅಷ್ಟೇ ತುಂಬ ಚೆನ್ನಾಗಿ ಆರಾಮಾಗಿ ದೊಡ್ಡ ದೇವಸ್ಥಾನ ಇದೆ. ಇದೆ ದೇವರಲ್ಲಿರೋದು ಶಂಭುಲಿಂಗೇಶ್ವರ. ಸೊ ಅಲ್ಲಿಗೆ ಹೋಗಿ ಅಲ್ಲೂ ಪೂಜೆ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಇದೇ ದೇವರು ನೋಡಿ, ಎಷ್ಟು ದೊಡ್ಡದಾಗಿದೆ ದೇವಸ್ಥಾನ, ತುಂಬ ದೊಡ್ಡ ದೇವಸ್ಥಾನ ಇದೆ. ಅಲ್ಲಿ ಐನಾರೆಲ್ಲ ಇದ್ದರು. ಅಂದರೆ ಈ ವರ್ಷದ್ದು ಹೊಸ ಪಂಚಾಂಗ ಅದಕ್ಕೆಲ್ಲ ಪೂಜೆ ಮಾಡಿಸ್ಕೊಳ್ಳೋಕ್ಕೆ ಅಂತ ಒಳಗಡೆ ಒಬ್ಬರು ಮೇನ್ ಅರ್ಚಕರು ಕೂತಿದ್ರು. ಅವರಿಗೆ ಎಲ್ಲದನ್ನು ಪೂಜೆ ಮಾಡಿಕೊಡ್ತಾಯಿದ್ರು. ಅವರು ಪಂಚಾಂಗದ್ದು, ಅವ್ರ ಬುಕ್ಸ್ಗಳು, ಅವ್ರು ಪೂಜೆ ಮಾಡೋದು ಎಲ್ಲದನ್ನು ಪೂಜೆ ಮಾಡಿಕೊಡ್ತಾಯಿದ್ರು. ನೋಡಿ ದೇವರು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ಹಬ್ಬದ ಬ್ಲಾಗ್.